ಹಲೋ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರಬಹುದು, ಹನುಮಂತ ಅವರು ಬಿಗ್ ಬಾಸ್ನಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದರೂ ಕೂಡ ಬಹಳಷ್ಟು ಸದ್ದು ಮಾಡ್ತಿದ್ದಾರೆ. ಬಿಗ್ ಬಾಸ್ಗೂ ಮೊದಲು ಹನುಮಂತ ಅವರು ಹಲವಾರು ಶೋಗಳಲ್ಲಿ ಭಾಗವಹಿಸಿದ್ದಾರೆ. ಸರಿಗಮಪ ಮತ್ತು DKD ಅಂತ ಹಲವಾರು ಶೋಗಳಲ್ಲಿ ಹನುಮಂತ ಅವರು ಭಾಗವಹಿಸಿದ್ದಾರೆ ಮತ್ತು ಹೆಸರನ್ನು ಕೂಡ ಗಳಿಸಿದ್ದಾರೆ. ಹನುಮಂತ ಅವರ ಸಕ್ಸಸ್ ಕಂಡು ಅವರ ಕುಟುಂಬದವರು ಕೂಡ ಖುಷಿಪಟ್ಟಿದ್ದಾರೆ. ಬಡ ಕುಟುಂಬದವನಾದ ಹನುಮಂತ ಈ ಸ್ಟೇಜಿಗೆ ಬರಬೇಕೆಂದರೆ ಬಹಳಷ್ಟು ಕಷ್ಟಪಟ್ಟಿದ್ದಾನೆ. ಹನುಮಂತನ ವ್ಯಕ್ತಿತ್ವ ಮತ್ತು ಮುಗ್ಧತೆ ಕಂಡ್ರೆ ಸುದೀಪ್ ಅವರಿಗೆ ಬಹಳ ಇಷ್ಟ ಅಂತಾನೆ ಹೇಳಬಹುದು. ಕಿಚ್ಚ ಸುದೀಪ್ ಅವರು ಹನುಮಂತಗೆ ಹೊಸ ಬಟ್ಟೆಗಳನ್ನು ಉಡುಗೊರೆಯಾಗಿ ನೀಡಿದ್ದರು. ಕೇವಲ ಬಟ್ಟೆಗಳಷ್ಟೇ ಅಲ್ಲದೆ ಇನ್ನೂ ಒಂದು ದೊಡ್ಡ ಉಡುಗೊರೆಯನ್ನು ನೀಡಿದ್ದಾರೆ. ಹನುಮಂತ ಬಡ ಕುಟುಂಬದ ವ್ಯಕ್ತಿ ಅಂತ ತಿಳಿದು ಕಿಚ್ಚ ಸುದೀಪ್ ಅವರು ಒಂದು ದುಬಾರಿಯಾದ ಕಾರನ್ನು ಗಿಫ್ಟ್ ಆಗಿ ನೀಡಿದ್ದಾರೆ. ಹೌದು, ಟಾಟಾ ಕಂಪನಿಯ ಪಂಚ್ ಕಾರನ್ನು ಸುದೀಪ್ ಅವರು ಉಡುಗೊರೆಯಾಗಿ ನೀಡಿದ್ದಾರೆ. ಈ ವಿಷಯವನ್ನು ತಿಳಿದ ಹನುಮಂತ ಒಂದು ಕ್ಷಣ ಭಾವುಕರಾಗ್ತಾರೆ ಹಾಗೂ ಕಿಚ್ಚ ಸುದೀಪ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾರೆ. ಈ ವಿಷಯವನ್ನು ಕಿಚ್ಚ ಸುದೀಪ್ ಅವರು ಯಾರ ಹತ್ರನೂ ಕೂಡ ಶೇರ್ ಮಾಡ್ಕೊಂಡಿರಲ್ಲ. ಇದು ಕಿಚ್ಚ ಸುದೀಪ್ ಅವರ ದೊಡ್ಡ ಗುಣ ಅಂತಾನೆ ಹೇಳಬಹುದು. ತನ್ನ ಬಳಿ ಯಾರೇ ಸಹಾಯ ಕೇಳಿದರೂ ಕೂಡ ಕಿಚ್ಚ ಸುದೀಪ್ ಅವರು ಮಾಡಿಬಿಡ್ತಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೂ ಇನ್ನೂ ಹೆಚ್ಚಿನ ಬಿಗ್ ಬಾಸ್ ರಿಲೇಟೆಡ್ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.